ಹಲೋ, ನಮಸ್ಕಾರ Karnataka, welcome and welcome back to my YouTube channel. ಗುರು, ನಾನು ಫೈನಲಿ ಬಂದಿರೋದು ಎಲ್ಲಿಗಪ್ಪ ಅಂತಂದರೆ ಪ್ರಭು ಶ್ರೀರಾಮನ ಬರ್ತ್ ಪ್ಲೇಸ್ ಆಗಿರುವಂತಹ ಆ್ಯಂಡ್ ನನ್ನ ಡ್ರೀಮ್ ಪ್ಲೇಸ್ ಆಗಿದ್ದಂತಹ ಅಯೋಧ್ಯ ಧಾಮ್ಗೆ. Welcome to ಅಯೋಧ್ಯ ನಗರಿ. ನೀವಿಲ್ಲಿ ನೋಡ್ತಾ ಇದ್ದೀರಾ ಅಯೋಧ್ಯ ನಗರಿ ನೈಟ್ ವ್ಯೂನಲ್ಲಿ, ಅದು ಕೂಡ ಕುಂಭಮೇಳದ ಸಮಯದಲ್ಲಿ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ನೀವಿಲ್ಲಿ ನೋಡ್ತಾ ಇರುವಂತದ್ದು ಅಯೋಧ್ಯ ನಗರಿಯ ರೈಲ್ವೆ ಸ್ಟೇಷನ್ ಇದು. ಸ್ಟೇರ್ ಕೇಸ್ ಹತ್ಕೊಂಡು ಮೇಲ್ ಬಂದ್ರೆ ಈ ರೀತಿ ವ್ಯೂ ಕಾಣುತ್ತೆ. ಇಲ್ಲಿ ತುಂಬಾ ಜನ ಯಾತ್ರಿಕರು ಬಂದಾಗ ರೆಸ್ಟ್ ಮಾಡ್ಲಿಕ್ಕೆ ಅಂತ ಮಾಡಿದ್ದಾರೆ. ಎಸ್ಕಲೇಟರ್ ಕೂಡ ರನ್ ಆಗ್ತಾ ಇಲ್ಲ, ಸೊ ನಾವೀಗ ನಡ್ಕೊಂಡು ಹೋಗ್ತಾ ಇದೀವಿ. ಇಷ್ಟೊಂದು ಜನ ಕ್ರೌಡ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಆಫ್ ಮಾಡಿರ್ಬೋದು ಮೇ ಬಿ. ನಾವೀಗ ರೈಲ್ವೆ ಸ್ಟೇಷನ್ ಇಂದ ಹೊರಗಡೆ ಹೋಗ್ತಾ ಇದೀವಿ. ನೀವಿಲ್ಲಿ ನೋಡ್ತಾ ಇದ್ದೀರಾ ರೈಲ್ವೆ ಸ್ಟೇಷನ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಆ ಲೈಟಿಂಗ್ಸ್ ಹಾಕಿರೋದಕ್ಕೂ ಅದಕ್ಕೂ ಅಯೋಧ್ಯೆ ರೈಲ್ವೆ ಸ್ಟೇಷನ್ ಅಂತೂ ಸಖತ್ತಾಗೆ ಕಾಣಿಸ್ತಾ ಇದೆ.
ನಾನು ನಮ್ಮೂರಿಂದ ಅಂದರೆ ಕಡೂರಿನಿಂದ ಟ್ರೈನ್ ಹತ್ತೋಕ್ಕೂ ಮುಂಚೆ ಕಡೂರಿನಲ್ಲಿ ಒಂದು ಫ್ಯಾಮಿಲಿ ಕೂಡ ನಂಗೆ ಪರಿಚಯ ಆದರು. ಅವರು ಕೂಡ ನನಗೆ ಈಗ ಕಾಲ್ ಮಾಡಿದ್ರು, ಎಲ್ಲಿದ್ದೀರಾ ಅಂತ ಹೇಳ್ಬಿಟ್ಟು. ನಾನು ಕೂಡ ಅಯೋಧ್ಯೆಗೆ ಬಂದ ಮೇಲೆ ಕಾಲ್ ಮಾಡ್ತೀನಿ ಅಂತ ಅವ್ರಿಗೆ ಕಾಲ್ ಮಾಡಿದ್ದೆ. ಅವರೀಗ ಪ್ರಭು ಶ್ರೀರಾಮನ ದರ್ಶನಕ್ಕೆ ಅಂತ ಹೋಗಿದ್ದಾರೆ. ಬರಲಿಕ್ಕೆ ಇನ್ನೂ ಎರಡು ಅವರ್ ಆಗುತ್ತೆ. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡಿ ಅವ್ರಲ್ಲಿ ರೂಮ್ ಮಾಡಿದ್ದಾರೆ ಅಂತ. ಸೊ ಅಲ್ಲಿ ನಾನು ಹೋಗ್ಬೇಕೀಗ. ನೀವಿಲ್ಲಿ ನೋಡ್ತಾ ಇದ್ದೀರಾ ಅಯೋಧ್ಯ ನಗರಿಯ ಫುಡ್ ಸ್ಟ್ರೀಟ್ ಇದು. ಇಲ್ಲೇ ಇಷ್ಟು ಕ್ರೌಡ್ ಇದೆ ಗುರು, ಇನ್ನು ಪ್ರಭು ಶ್ರೀರಾಮನ ದರ್ಶನಕ್ಕೆ ಅಂತ ಎಷ್ಟು ಕ್ರೌಡ್ ಇರ್ಬೋದು. ಇದನ್ನು ಎಂಟ್ರಿ ಅಷ್ಟೇನೆ. ಇನ್ನು ಅಯೋಧ್ಯದ ರೈಲ್ವೆ ಜಂಕ್ಷನ್ನಿಂದ ರಾಮ ಮಂದಿರ್ಗೆ ಜಾಸ್ತಿ ಏನು ಡಿಸ್ಟೆನ್ಸ್ ಇರಲಿಲ್ಲ, ಒಂದೂವರೆ ಕಿಲೋಮೀಟರ್ ಅಷ್ಟೇ ಇದ್ದಿದ್ದು. ಸೊ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ ಈಗ. ಅಲ್ಲಿಗೆ ಹೋಗಿ ನಮ್ಮ ಕಡೆಯವ್ರು ಬರೋ ತನಕ ವೆಯ್ಟ್ ಮಾಡಬೇಕು. ಎಷ್ಟು ಕ್ರೌಡ್ ಇದೆ ಅಂತ ನೀವು ಇಲ್ಲಿ ನೋಡ್ಬೋದು. ಆ್ಯಂಡ್ ಎಲ್ಲ ಕಡೆ ಪ್ರಭು ಶ್ರೀರಾಮನ ಸ್ಟ್ಯಾಚುಗಳನ್ನು ಮಾರ್ತಾ ಇದ್ದಾರೆ, ಅದು ಕೂಡ ನೀವು ಇಲ್ಲಿ ನೋಡ್ತಾ ಇದ್ದೀರಾ.
I don't know what you want. Let's have a bit of fun till I downfall.
Finally ನಾನು ಬಂದಿದ್ದೀನಿ ಗುರು. ನೀವು ಇಲ್ಲಿ ನೋಡ್ತಾ ಇದ್ದೀರಾ ಕ್ರೌಡ್ ಅಂತೂ ಹೆವಿ ಇದೆ. ಮತ್ತು ನೀವು ಈ ಸೈಡ್ ನೋಡ್ತಾ ಇದ್ದೀರಾ ಲೆಫ್ಟಿಗೆ ಈ ರೋಡ್ ಏನಿದೆಯಲ್ಲ, ಇದನ್ನು ರಾಮ ಮಂದಿರ ಪಾತ್ ಅಂತ ಕೂಡ ಕರೀತಾರೆ. ಇದೇ ರಾಮ ಮಂದಿರಕ್ಕೆ ಹೋಗೋಕ್ಕೆ ಸ್ಟಾರ್ಟಿಂಗ್ ಎಂಟ್ರಿ ಪಾಯಿಂಟು. ನಾನು ಇಲ್ಲೆಲ್ಲಾದರೂ ವೆಯ್ಟ್ ಮಾಡಬೇಕು ಈಗ ನಮ್ಮ ಕಡೆ ಬರೋವರೆಗೂ ಕೂಡ. ಹೊಟ್ಟೆ ಬೇರೆ ತುಂಬ ಹಸಿವು ಆಗ್ತಾಯಿದೆ, ಅಷ್ಟರಲ್ಲಿ ಊಟ ಬೇರೆ ಮಾಡ್ಕೋಬೇಕು.
ಬಿಟ್ಟವ್ರೆ, ಊಟ ಮಾಡಿ ತಿರ್ಗಾ ಹೋಗ್ಬೇಕು.
ಇಲ್ಲಿ ಹೋಟೆಲಲ್ಲಿ ಯಾವ ಕಡೆ ಚೆನ್ನಾಗಿ ಊಟ ಸಿಗುತ್ತೋ ಗೊತ್ತಿಲ್ಲ, ನೋಡೋಣ ಬನ್ನಿ. ನೀವಿಲ್ಲಿ ನೋಡ್ತಾ ಇದ್ದೀರಾ ಉಡುಪಿ ಎಕ್ಸ್ಪ್ರೆಸ್ ಅಂತ ಹೋಟೆಲ್ ಕಾಣ್ತಾ ಇದೆ. ತುಂಬ ದೊಡ್ಡದೇ ಹೋಟೆಲು, ಬಟ್ ಟೇಸ್ಟ್ ಯಾವ ರೀತಿ ಇರುತ್ತೋ ಗೊತ್ತಿಲ್ಲ. ಬನ್ನಿ ಹೋಗ್ಬಿಟ್ಟು ಟೇಸ್ಟ್ ನೋಡೋಣ.
ಏನಂತ್ಯ?
ಗುರು, ನಾನೀಗ ಇದ್ದೀನಿ ಅದೇ ಉಡುಪಿ ಎಕ್ಸ್ಪ್ರೆಸ್ ಹೋಟೆಲ್ ಒಳಗಡೆ. ನೀವು ಇಲ್ಲಿ ನೋಡ್ತಾ ಇದ್ದೀರಾ ಹೋಟೆಲ್ನ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಫುಡ್ಡು ಎಷ್ಟು ಕಾಸ್ಟ್ಲಿ ಅಂತ ಗೊತ್ತಿಲ್ಲ, ಬಟ್ ಕಮ್ಮಿ ಅಂತೂ ಇರೋದಿಲ್ಲ, ಕಾಸ್ಟ್ಲಿನೇ ಇರುತ್ತೆ. ಮತ್ತು ಇಲ್ಲಿ ಸೆಲ್ಫ್ ಸರ್ವಿಸ್ಸು. ಬನ್ನಿ ಮೆನ್ಯು ಕಾರ್ಡ್ ಚೆಕ್ ಮಾಡಿ ಏನೇನು ಸಿಗುತ್ತೆ ಅಂತ ನೋಡಿ ಆರ್ಡರ್ ಮಾಡುವ. ದೋಸೆಗೆ ನೂರೈವತ್ತು ತಗೊಂಡಿದ್ದಾರೆ, ಓಕೆ. ಫಿಲ್ಟರ್ ಕಾಫಿಗೆ ನೋಡಿ ಗುರು, ಒಂದಕ್ಕೆ ಐವತ್ತು ರೂಪಾಯಿ. ಹೇಗಾಗಿದೆ ಅಂದರೆ
A few moments later.
ಗುರು, ದೋಸೆ ಅಷ್ಟು ಟೇಸ್ಟ್ ನನಗೆ ಇಷ್ಟ ಆಗಲಿಲ್ಲ. ಆ್ಯಂಡ್ ಆ ಚಿಕ್ಕ ಲೋಟ ಕಾಫಿಗೆ ಐವತ್ತು ರೂಪಾಯಿ ಗುರು. ನೀವೇ ನೋಡಿದ್ರಿ ಕಾಫಿ ಎಷ್ಟಿತ್ತು ಅಂತ ಹೇಳ್ಬಿಟ್ಟು. ಇಷ್ಟೊತ್ತು ನಾನು ಯಾರಿಗೋಸ್ಕರ ಕಾಯ್ತಾ ಇದ್ನು ಅವರೆಲ್ಲರೂ ಕೂಡ ಬಂದರು ಪ್ರಭು ಶ್ರೀ ರಾಮನ ದರ್ಶನ ಮುಗಿಸ್ಕೊಂಡು. ಸೊ ಅವ್ರ ಜೊತೆ ನಾನೀಗ ರೂಮ್ಗೆ ಹೋಗಬೇಕು. ಇಲ್ಲಿಂದ ಸ್ವಲ್ಪ ದೂರ ಮಾತ್ರ ಇದೆ ರೂಮು.
ಮೂರ್ ಮೂರು ಪುರಿ ತಿನ್ಕೊಂಡು
ಹಾಂ
ಬೆಳಗ್ಗೆ.
ಹಾಂ ಹಾಂ ನೀವು ಇಲ್ಲಿ ನೋಡ್ತಾ ಇದ್ದೀರಾ ಹನುಮಗಡಿ ಎಷ್ಟು ರಶ್ ಆಗಿದೆ ಅಂತ ಹೇಳ್ಬಿಟ್ಟು. ನಾವು ಮಾಡಿರೋ ರೂಮ್ ಕೂಡ ಈ ಕಡೆನೇ ಹೋಗಬೇಕು. ಸೊ ನಾವು ರೂಮ್ಗೆ ಹೋಗ್ತಾ ಇದೀವಿ. ಏನ್ ಗುರು ಇದು ಇಷ್ಟೊಂದು ರಶ್ ಆಗ್ಬಿಟ್ಟಿದೆ ಹನುಮಗಡಿ.
ಒಳ್ಳೆ ಹತ್ರ
ಒಳ್ಳೆ ಹತ್ರ
ಸ್ನಾನ ಮಾಡ್ಬೇಡ.
ಅಲ್ಲ, ಒಳ್ಳೆ ಹತ್ರ ಪಂಚರ್ ಇರ್ಲಿಕ್ಕೆ ಎಂತ ಮಾಡಿದ್ರು ಹೋಗ್ಬಿಟ್ಟದಕ್ಕೆ ಮಂಗಕ್ಕೆ.
ಅಲ್ಲಿ ಒಂದು ಇದು ಒಳೆ ಹತ್ರ ಒಂದು ಇದೆ ಆ ಥರ, ಅದ್ರ ಮೇಲೆ ನಿಂತ್ಕೊಂಡು ನಾವು ಅಲ್ಲೊಂದು ಇದೆ, ಎಷ್ಟು ಚೆನ್ನಾಗಿ ಸ್ನಾನ ಮಾಡ್ಬೇಕು ಗೊತ್ತಾ?
ಹಾ ಹಾ ಎಲ್ಲಿ ಸರಯು ನದಿಲ್ಲ?
ಹ್ಮ್,
ಅದೇ ಇದೆ ಸರಯು ನದಿ ಇದೆ ಇಲ್ಲಿ.
ಚೆನ್ನಾಗಿದೆ.
ಗಾಯಸ್ತಿನ ರೂಮ್ ಹುಡುಕ್ತಾನೆ ಇದೀವಿ.
ಕಡೂರಿಗೆ ಬರ್ತಿದ್ದೆ ಯಾವಾಗ್ಲಾರ?
ಕಡೂರಿಗೆ ಬಂದೀನಿ ತುಂಬ ಸಲ.
ನೀನ್ ನೋಡಿ ನಾನು
ನಾನು ನೋಡಿದ್ದೀರಾ? ಎಲ್ಲಿ ನೋಡಿದ್ದೀರಾ?
ನಾನು ಕಡೂರಲ್ಲಿ ನೋಡಿದ್ದೀನಿ.
ಹೌದಾ?
ನಿನ್ ಸ್ವಂತ ಊರು ಯಾವ್ದು ಹೇಳು?
ಸ್ವಂತ ಊರು ಚಿಕ್ಕಮಗಳೂರ.
ಅದಕ್ಕೂ ಬಂದಿಯೇ, ಚಿಕ್ಕಮಗಳೂರಿಗೂ ನೋಡಿದ್ದೀನಿ ನಾನು.
ಹೌದಾ?
ನಾನು ಮಾರ್ಕೆಟಿಗೆ ಬರ್ತೀನಿ
ಹಾ
ಕಾಯಪರ
ಹಾ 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 ಕೆ ಪಿ ಎಮ್ ಸಿಗಾ?
ಎ ಪಿ ಎಮ್ ಸಿ ಮಾರ್ಕೆಟಿಗೆ ಕಾಯ್ಕೊಂಡ್ ಬರ್ತೀನಿ ನಾನು.
ಓಕೆ.
ಅಲ್ಲಿ ನೋಡಿರ್ತೀನಿ, ಇಲ್ಲ ಬೀರ ನೋಡಿರ್ತೀನಿ. ನಾನು ಬರ್ತಿದ್ದೆ ಅಂಕಲ್ ಹೇಳಿದೆ, ಇವ್ನು ನೋಡಿ ಹಿಂಗೆ ಕಣ ಮಣಿ ಕೇಳವನ್ನ ಹೇಳಿದೀನಿ ಅವತ್ತು.
ಹೌದಾ? ಇಲ್ಲ ಇದ್ರಲ್ಲ ರೈಲ್ವೆ ಸ್ಟೇಷನ್ ಅಲ್ಲ?
ಹಾಂ
ಹಾ ಹಾ
ಮಣಿ ನೋಡಿ ಹಿಂಗೆ ಕಣ ನಾನು, ಆದ್ರೆ ಪರಿಚಯ ಇಲ್ಲ ಕಣ ಅಂತಂದೆ.
ಹಾ
ರೈಸ್ ಇಲ್ಲ ಬಾ, ಅದನ್ನೇ ತಗ.
ಎಲ್ಲ ಸ್ನ್ಯಾಕ್ಸ್ ಕಣದು. ಏನದು?
ಇದು ಅದೇ ಬನ್ಸಲ್ಲ ಕಣ.
ಬನ್ಸು ಏವ ಬೇಡ ಬಾ ತಿನ್ನಲ್ಲ.
ನೀನು ತಿನ್ಬೇಡ ಬಿಡು, ಅದೇ ಇಲ್ದಂಗೆ ಮಂಕೊಂಬೇಕಾ ತುಪ್ಪಸು.
ಸರ್ಜಿ ಕ್ಯಾ ನಾಮ್ ಯೇ?
आलू भरा है, दाल भरा पूरी है।
ಆಲೂ ಪರೋಟ.
ಆಲೂ
ದೋ ಪ್ಲೇಟ್ ದೋ ಪ್ಲೇಟ್.
आलू दाल भरा पूरी। हाँ
ಹ್ಞೂ ಮೂವತ್ತು ರೂಪಾಯಿ.
ಎಷ್ಟಂತೆ? ನೀನು ಏನು ಮಾಡ್ತೀಯ?
ಕಿತ್ನಾ ಬೈ ಏಕ್ ಪ್ಲೇಟ್ ಕೋ?
ಅಲ್ಲಿ ಮಂದಿರದಾಗ ನೋಡಂತಡಿ ಕಳಿಸಿ ತರಿಸ್ತೀನಿ ಬಾ ನೋಡಿ, ಹಂಗೆ ಮಂಗ್ಸಲ್ಲ.
ಮೂವತ್ತಂತ.
ನಾನು ಅಲ್ಲೇ ಹೇಳಿದ್ನಲ್ಲ, Parcel parcel
ಒಂದು ಪ್ಲೇಟಿಗೆ ಎಷ್ಟು? ಎರಡಾ? parcel
parcel. ಹ್ಞೂ ಪಾರ್ಸಲ್.
ಹಾಂ ಪಾರ್ಸಲ್ ಪಾರ್ಸಲ್
जो फाटक पड़ता है उसे क्रॉस करके इधर आते हैं।
ಆಸಿಫ್ ಬಾಗ್ वहाँ है।
ಮೂವತ್ತು ರೂಪಾಯಿ ಅಂತ.
ಎರಡು ಮೂವತ್ತು ರೂಪಾಯಿ.
ಮೂವತ್ತು.
ಚೇಂಜ್ ಕೊಡು, ಮೂವತ್ತು ರೂಪಾಯಿ.
ಇದೆ ಕೊಡ್ಲಾ?
ಬೇಡ ಬೇಡ ಕೊಡ್ತಾನೆ.
ಇಲ್ಲ ಇಲ್ಲ ಬೇಡ ಬೇಡ.
ಮಾಡ್ತೀನಿ, ಎಲ್ಲ ಕೊಡ್ತೀನಿ. ಎರಡು ಪ್ಲೇಟಿಗೆ ಅರವತ್ತು ರೂಪಾಯಿ. ಇಲ್ಲ ಮೂವತ್ತು ಕೊಡಿ ಸರ್. ಮೂವತ್ತಲ್ಲಿ ಚೇಂಜ್ ಇದೆ. ಎಷ್ಟು ಫುಲ್ ಇದೆಯಾ?
ನಲ್ವತ್ತು ರೂಪಾಯಿ ಅಷ್ಟೇ.
ತಾಳಿ ಇಲ್ಲಿ ಇಪ್ಪತ್ತಿದೆ. ಅರವತ್ತು ಕ್ಲಿಯರ್ ಆಯ್ತು.
ಹಾಕ್ತಿ ಇರ್ಲಿ.
ನೀವು ನಮ್ಮ ಕಡೆ ಹಂಗಲ್ಲ, ಹಾಕಿರ್ಲಿ ಅಂತ.
ತಗೋತಾರೆ.
अरे रुके, चटनी पैक करके दोनों रख दे, आप ऐसे ना ले जाइए।
ಕೈಲಿ ಇಟ್ಕೊಂಡು ಹೋಗ್ಬೇಕಣ.
पहले उनको पैक कर दे कायदे से।
ನೋಡಿ, ಕಾಫಿ ಹೊಡೆದಲ್ಲ ಹಂಗೆ ಪಾರ್ಸಲ್ ಹಂಗೆ.
जाएगा। लाओ दोनों ऐसे रख लो इसे, इसी में से रख लो। दो, दोनों दो रख लो।
ಅವ್ರು ಕೊಡೋದು ಕಮ್ಮತ್ತು.
ಟೇಸ್ಟ್ ಚೆನ್ನಾಯ್ತಂತೆ ಕಣಮಣಿ, ಟೇಸ್ಟ್ ಚೆನ್ನಾಯ್ತಂತೆ.
ಹ್ಞೂ
ಅಚ್ಚಾ ಸರ್ ಟೇಸ್ಟ್ ಅಚ್ಚಾ.
ಹ್ಞೂ ಗೊತ್ತು, ನಾನು ತಿಂದಿದ್ದೀನಿ ತಿಂದಿದ್ದೀನಿ ಕಣ ಮಾರಾಡಿ ಮನೆಗೆ.
तीस रुपए में क्या आ रहा है,
ಇದು ಇಟ್ಕೊಂಬಿಡು ಸರ್. ಏನೋ ಒಂದು ಉಪವಾಸ ಇದ್ರೆ ಇಲ್ಲ ಇಟ್ಕೊ ಅಂತ ಇಲ್ಲ.
ಹಂಗೆ.
ಅಲ್ಲಿ ನೋಡೋಣ ಮುಂದೆ.
हम अभी तक नहीं टेस्ट कर दिया.
ಸಿಕ್ಲಿಲ್ಲ ಅಂತಂದ್ರೆ
चटनी दे दो बस ना, उधर रही ना, दूर पहुंचना है।
ಹ್ಮ್
ಇವ್ರನ್ನೆಲ್ಲ ಸೇರ್ಸ್ಕೊಬಿಡಿ ಕೆಲ್ಸಕ್ಕೆ, ರಬ್ಬರ್ನ ಚೆನ್ನಾಗಿ ಚಟ್ನಿ ಬಿಡಿಸ್ತಾರೆ.
ಇದು ಇದ್ರದ್ದು ಮರಾಠಿ ಮಾಡ್ತಲ್ಲ ಅದು, ನಾನ್ ಸಿಂಗ್ ಮಾಡಲ್ಲ ಅದು, ಅದಕ್ಕೆ ತಿಂದು ತಿಂತಿಲ್ಲ.
ಅದಕ್ಕೆ ಹಾಕಿ.
ಅದು ಇಲ್ದಲ್ಲೇ ಕೂತಾರ ಪಾಪ ಅವ್ರೆ. ಏನೋ ಐತಂದ್ ನೋಡು.
ತಿನ್ನಿದ್ಯಾ?
ಯಾರು ವಿಡಿಯೋ ಮಾಡ್ತಿದ್ದೀರಾ?
ಹಾ, ಲಾಗ್ ಮಾಡ್ಲಿಕ್ಕೆ ಯೂಟ್ಯೂಬಿಗೆ.
अरे ये ट्रस्टेड आइटम है।
ಹಾ ಸರ್.
रात रात दिन चलते हैं इनका।
ಹಾಂ,
ಹಾಂ ಹಾಂ,
ಕೊಡೋದ. ಹ್ಞೂ ಕಮ್ಮತ್ತು ಇಲ್ಲ ಕೊಡೋಣ.
ಅವ್ರು ಕೊಡೋರು ಗಾಯ್ಸ್, ಇದನ್ನ ಕೊಡ್ತಾವ್ರೆ, ಹೆಸರು ಮರ್ತೋಯ್ತು ನನಗೆ.
ಎಷ್ಟು? ಇಪ್ಪತ್ತು ರೂಪಾಯಿ,
ಮೂವತ್ತು ರೂಪಾಯಿ ಎರಡು ಕಣವ.
ಮೂವತ್ತು ರೂಪಾಯಿಗೆ ಎರಡು.
ಹದಿನೈದು ರೂಪಾಯಿ ಒಂದು.
ಹ್ಞೂ
उनकी चाय बहुत टेस्टेड है।
ಸರಿ,
Thank you sir G.
ನೀರ್ ಬಟ್ಲಿ ತಾಳ್ರಿ, ಮತ್ತೆ
ಹಾಂ, ನೀರು ಬಾಟ್ಲಿ ಇದೆ, ಇನ್ನೊಂದು ಬಾಕ್ಲಾಕಿದೆಯಲ್ಲ ಅಲ್ಲಿ.
ಎಲ್ಲಿ ಎಷ್ಟೊತ್ತಿಗೆ ಎಲ್ಲಿ ಇಟ್ಕೊಳ್ಳೋಣ? ಅಲ್ಲಿ ಇದಾವಲ್ಲ ಮನೇಲಿ. ಅಲ್ಲೇ. ಹ್ಞೂ ನೀರು ಇಲ್ವಾ ಅದರಲ್ಲಿ?
ಇಲ್ಲೊಂದು ಬಾಟ್ಲಿ ಇದೆ, ನನ್ನ ಹತ್ರ ಒಂದು ಬಾಟ್ಲಿ ಇದೆ, ತಗೊಂಡಿದ್ದಾರೆ
ಇಲ್ಲೊಂದು ಇದೆ ಅಂತ ಅದು ಆಗಲ್ಲ ಅಲ್ಲ ಕುಡಿಯೋಕೆ, ಅದು ಇದಿದೆಯಲ್ಲ, ಇವ್ರ ಭಾಗ ತೆಗಿಬೇಕಲ್ಲ.
ಸರ್. ಅಂಗಡಿ ಕ್ಲೋಸ್ ಆಗಿರ್ಬೇಕು ಮೋಸ್ಟ್ಲಿ ಇದು.
ಭಯ್ಯ ಭಯ್ಯ
ಬಾಯ್.
ಇಲ್ಲ, ಮುಂದೆಲ್ಲ ಸಿಗೋದು ನೀರಿಗೆ ಅವರು ಅಲ್ಲಿಲ್ಲ.
ಇಲ್ಲ, ಕ್ಲೋಸ್ ಆಗಿದೆ. ಮುಂಜೆ ಮುಂದೆನೆ ಕ್ಲೋಸ್ ಆಗಿದೆ. ಈ ಕಡೆ ನೋಡೋಣ ಬನ್ನಿ.
ನೀರು ಒಳಗೆ ಬಿಟ್ಟಿಲ್ಲ, ಈಗೆಲ್ಲ ಗೇಟ್ ಓಪನ್ ಇರೋದು.
ನೀವು ಆ ಕಡೆನೇ ಹೋದ್ರಾ?
ಹಾ, ಅಲ್ಲೇ ಹೋಗ್ತಿತ್ತು.
ಹಂಗಾಗಿ ಗೊತ್ತಾಗಿಲ್ಲ. ಹಾ ಹಾ ಹಾ
ನಾವು ನಡೆದಿದ್ದು ಎಷ್ಟು ಕಿಲೋಮೀಟರ್ ನಡೆದಿದ್ದು ಅಂದ್ರೆ ಸುಮಾರು ಒಂದು ಎಂಟು ಕಿಲೋಮೀಟರ್ ನಡೆದಿದ್ದೀವಿ ಅವ್ರ ಮ ರೂಮಿಂದ ಎಂಟು ಕಿಲೋಮೀಟರ್ ನಡ್ಕೊಂಡು ಹೋಗಿ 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 ಹೋಗಿ.
ಎಲ್ಲಿಂದ? ಇಲ್ಲಿಂದ ಅಲ್ಲೆಷ್ಟು ದೂರ ನಡೆದ್ರಿ ಪ್ರಯಾಗ್ರಾಜಲ್ಲಿ?
ಪ್ರಯಾಗ್ನಲ್ಲಿ ಮೂವತ್ತು ಮೂವತ್ತು ಅರವತ್ತು ಕಿಲೋಮೀಟರ್ ನಡೆದಿದ್ವಿ.
ಬಾ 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 ಬಾ.
ಅದು ಕಾಲೆಲ್ಲ ನೋವಾಗಿ
ನಿನ್ನೆ ಬೆಳಗ್ಗೆ ನಮ್ಮ ಹುಡುಗ ಹೋಗಿದ್ದ, ಎಲ್ಲ ಸೆಕ್ಟರ್ಗಳೆಲ್ಲ ಕ್ಲೋಸ್ ಆಗಿದೆ ಅಂತೆ ಆಲ್ಮೋಸ್ಟ್.
ಹ್ಞೂ ಕ್ಲೋಸ್ ಆಗಿದೆ ಈಗ. ಈಗ ಇಪ್ಪತ್ತಾರಕ್ಕೆ ಓಪನ್.
ಹಾ, ಅಲ್ಲ ಕ್ಲೋಸು.
ಇಪ್ಪತ್ತು ಅಲ್ಲ, ಇಪ್ಪತ್ತಾರು ತನಕ ಜನ ಜಾಸ್ತಿ ಆಗ್ತಾರಲ್ಲ, ಸ್ವಲ್ಪ ಅದಕ್ಕೆ ಅವಾಯ್ಡ್ ಮಾಡ್ತಾರೆ.
ಹೌದೌದು, ಅವಾಯ್ಡ್ ಮಾಡ್ತಾರೆ. ಇನ್ನೇನೊಂದು ಮೂರು ದಿನ ಅಷ್ಟೇ.
ಮೂರು ದಿನ.
ಓ ರಾಜ್ಕುಮಾರ್, ರಾಜ್ಕುಮಾರ್ ಜಿ ಫ್ಯಾಮಿಲಿಗಳು ನೋಡಿ ಗುರು. ನಿಮ್ದು ಬೇರೆ ಮೊದಲೇ ಪಂಚ ಬೇರೆ ಅರ್ಧ ಬಂದು ಹೇಳಿದ್ರು, ಹುಷಾರು.
ಅಲ್ಲಿ ಪಂಚೆ ಅಂದ್ರೆ ಅಲ್ಲಿ ಅಕ್ಕಿ ಕಾಳು ಹಾಕಿದ್ದಾರೆ, ಅದ್ರ ಮೇಲೆ
ಪಂಚೆ ಅಂದ್ರೆ ಅಲ್ಲಿ
ಹಾ
ಹೋಗಿ ಹೊಡಿತೀನಿ ನಡಿ ನಡಿ ಅಂತ ಕಳಿಸ್ಬಿಟ್ಟು ಇವನು ನನಗೆ ಪಂಚೆ ಹಾಕೊಂಡು ಪೂರ್ತಿ ಎಳಂಕೆ ಹಾಕಿ ಕಡ್ದ್ಬಿಡ್ತು ಕಾಲಿಗೆ, ಅಲ್ಲಲ್ಲೇ ಕಿತ್ಬಿಡ್ತೈತೆ.
ಅವ್ನು ಲೋಕೇಶಪ್ಪ ಲೋಕೇಶಪ್ಪ ಬಿಟ್ಕೊಂಡು ಶರ್ಟು ಅವ್ನು ಜೋರಾಗಿ ಕಿತ್ತು ಬಿಸಾಕ್ಬಿಟ್ಟ.
ಹಾ ಬಿಡ್ಲಿಲ್ಲ. ಗೈಸ್ ಫೈನಲಿ ನಾವು ಹುಡುಕ್ತಾ ಇದ್ದಿದ್ದು ರೂಮ್ ರೋಡ್ ಬಂದಿದೆ. ಸೊ ಹೋಗ್ತಾ ಇದ್ದೀವಿ. ಇದೇ ರೋಡಾ?
ಹಾ, ಇದೆ ನಾವು ಕರೆಕ್ಟಾಗಿ ಕಂಡು
ಕಷ್ಟ ಕಂಡಿಡ್ದಿದ್ದೀರಾ
ಸುರೇಶಣ್ಣ, ಇಲ್ಲೆಲ್ಲ ಮಂಕೊಂಡಿದ್ರು ರೂಮ್ ಎಲ್ಲ ಸಿಗುತ್ತೆ ಅನ್ನಲ್ಲ, ಇದೆ ಮನೆಗಳು. ಒಂದ್ ಅಜ್ಜ ಕೂತಿತ್ತಲ್ಲ ಮೇಲೆ, ಅಜ್ಜ ದೇವ್ರ ಕೂತ ಕೂತಿ ನೋಡ ಅಲ್ಲೇ, ಅದೇ ದೇವಸ್ಥಾನ.
ದೇವ್ರು ಎಲ್ಲಿದೆ?
ಅಜ್ಜ ಕೂತಿತ್ತು ಒಂದ್ ಅಜ್ಜ ಅಲ್ಲಿ, ಒಂದ್ ಅಜ್ಜ ಕೂತಿತ್ತು ದೇವಸ್ಥಾನ ಮೇಲೆ.
ದೇವ್ರು ಎಲ್ಲಿದೆ ದೇವ್ರು?
ದೇವ್ರು ಯಾವ ದೇವ್ರು ಅಂತ ಮಾಡ್ತಾರಲ್ಲ, ಅದ್ರ ಮೇಲೆ ಒಂದ್ ಅಜ್ಜ ದೇವ್ರ ಕೂತಂಗ್ ಕೂತಿತ್ತು.
ಹಾ
ಓ, ಇವರೇ ದೇವ್ರ ಅಂದ್ಬಿಟ್ಟು ಇದೇ ದೇವಸ್ಥಾನನ ಅಲ್ಲೇ ನೋಡ, ಅಲ್ಲಿ ಬಂದಿದ್ ನಾವು.
ಆ ಚೀಟಿ ಕೊಡಿ ಅವರಿಗೆ.
ಇಲ್ಲ ಇಲ್ಲ, ಹೋಗ್ತಾಳ
ಅಣ್ಣ ಕರೀತಾ ಚೀಟಿ ಕೊಡಿ ಅವರಿಗೆ.
ಏನಂದೆ? ಅವ್ನು ಕೇಳಿಲ್ಲ ಬಾ. ಕೇಳಿ.
ಅವ್ರಿಗೆ ಕೇಳಕ್ಕೆ ಬೇಜಾರಾಗ್ಬಿಟ್ಟಿದೆ. ಗಾಯ್ಸ್ ರೂಮು ಮಿಸ್ ಆಗ್ಬಿಟ್ಟಿದೆ, ಹುಡುಕ್ತಾ ಇದೀವಿ. ರೂಮ್ ಮಿಸ್ ಆಗಿಲ್ಲ, ನಾವು ಮಿಸ್ ಆಗಿದ್ದೀವಿ. ಗುರುವೇ, ನಾನು ಇವತ್ತಿಲ್ಲಿ ಉಳ್ಕೊಳಕ್ ಬಂದಿರೋ ರೂಮ್ ಹತ್ರನೇ ರಾಮ ಮಂದಿರ ಕಾಣ್ತಾ ಇದೆ ನೋಡಿ, ಎಷ್ಟು ಹತ್ರದಿಂದ ಕಾಣುತ್ತೆ ಅಂತ ಹೇಳಿ. ವ್ಯೂ ನೋಡಿ ಮಾತ್ರ ಸಖತ್ತಾಗಿದೆ. ಈಗ ಟೈಮ್ ನೈಟ್ ಹನ್ನೆರಡುವರೆ, ಅಂದ್ರೆ ಮಿಡ್ ನೈಟ್ ಹನ್ನೆರಡು ಮೂವತ್ತಾರು. ವರ್ಕಿನ ನಡೀತಾನೆ ಇದೆ ಗುರುವೇ. ನೋಡಿ, ಇಷ್ಟೊತ್ತಾದ್ರೂ ಕೂಡ ಕೆಲಸ ಏನೋ ಮಾಡ್ತಾನೆ ಇದ್ದಾರೆ. ಟೆಂಪಲ್ ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತಾನೆ ಇದೆ. ನಾನು ದರ್ಶನಕ್ಕೆ ಬೆಳಿಗ್ಗೆ ಹೋಗ್ಬೇಕು, ಇನ್ನೂ ಹೋಗಿಲ್ಲ.
A few moments later.
Guru, time ಈಗ ಒಂದೂವರೆ ಮಿಡ್ ನೈಟ್, ಮಲಗುವ ಸಮಯ. ಟೈಮ್ ಬೇರೆ ತುಂಬ ಆಗ್ಬಿಟ್ಟಿದೆ, ಸೊ ಮಲ್ಕೋಬೇಕು, ನಿದ್ದೆ ಬೇರೆ ಬರ್ತಾ ಇದೆ. ಸೊ ಇದಾಗಿತ್ತು ಇವತ್ತಿನ video. Welcome to Ayodhya Dhama episode one. Next ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ weekend traveller YouTube channel. Bye bye, thank you for watching.